ಏಪ್ರಿಲ್ 13, 1919 ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ದಲ್ಲಿ ಬ್ರಿಟಿಷ್ ಅಧಿಕಾರಿ ರೆಜಿನಲ್ಡ್ ಡಯರ್ ಅವನು ಆದೇಶ ಮಾಡ್ತಾನೆ. 10 ನಿಮಿಷಗಳ ಕಾಲ ಕಂಟಿನ್ಯೂಸ್ ಆಗಿ ಗುಂಡು ಹೊಡಿತಾರೆ. 1000ಕ್ಕೂ ಹೆಚ್ಚು ಜನ ಸತ್ತೋಗ್ತಾರೆ. ತಮ್ಮ ಜೀವನ ಉಳಿಸ್ಕೊಳ್ಳೋದಕ್ಕೆ ಅಲ್ಲಿರುವಂತಹ ಬಾವಿ ಒಳಗಡೆ ಹಾರ್ತಾರೆ. ಬಾವಿಯಲ್ಲಿ ಉಸಿರುಗಟ್ಟಿ 120 ಜನ ಸತ್ತೋಗ್ತಾರೆ. ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ದಲ್ಲಿ ನಡೆದ ಘಟನೆ ಇದು. ಜಲಿಯನ್ ವಾಲ್ಬಾಗ್ ಹತ್ಯಾಕಂಡ ಅಂತಲೇ ಕರೀತಾರೆ. 1919ರಲ್ಲಿ ನಡೆದಂತಹ ಈ ಘಟನೆ ಈಗಲೂ ಕೂಡ 106 ವರ್ಷ ಆದರೂ ಕೂಡ ಇನ್ನೂ ಜೀವಂತವಾಗೇ ಇದೆ. 1000ಕ್ಕೂ ಹೆಚ್ಚು ಜನರು ತಮ್ಮ ಜೀವವನ್ನು ಕಳೆದುಕೊಳ್ತಾರೆ ಆ ಬ್ರಿಟಿಷ್ ಅಧಿಕಾರಿ ರೆಜಿನಲ್ಡ್ ಡಯರ್ ಅವನ ಆದೇಶದಿಂದ. ಅಲ್ಲಿ ಏನಾಗುತ್ತೆ ಅಂದರೆ, ಡಾಕ್ಟರ್ ಸೈಫುದ್ದೀನ್ ಮತ್ಲೆ ಡಾಕ್ಟರ್ ಸತ್ಯಪಾಲ್ ಕಿಚ್ಲು ಇವರನ್ನು ಅರೆಸ್ಟ್ ಮಾಡ್ತಾರೆ. 2 ದಿನಕ್ಕಿಂತ ಮುಂಚೆ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಆದಾಗ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇರ್ತಾರೆ ಅಲ್ಲಿ ಜನ. ಮತ್ತು ಬೈಸಾಖಿ ಹಬ್ಬ ಇರುತ್ತೆ ಇಲ್ಲಿ ಪಂಜಾಬಲ್ಲಿ, ಅಮೃತ್ಸರದಲ್ಲಿ ಬೈಸಾಖಿ ಹಬ್ಬ ಇರುತ್ತೆ. ಆ ಹಬ್ಬಕ್ಕೆ ಭಾರತದಿಂದ ಬಹಳಷ್ಟು ಜನ ಅಲ್ಲಿ ಹೋಗ್ತಾರೆ. ಪಂಜಾಬ್ನ ಅಮೃತ್ಸರಕ್ಕೆ ಬೈಸಾಖಿ ಹಬ್ಬ ಇರೋದ್ರಿಂದ ಅಲ್ಲಿಗೆ ಹೋಗ್ತಾರೆ. ಹೋದಾಗ ಅಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ, ಅವಾಗ ಸ್ವಾತಂತ್ರ್ಯದ ಚಳುವಳಿ ನಡೀತಾ ಇರುತ್ತೆ. ಈ ನಡೆಯುವಂತಹ ಸಮಯದಲ್ಲಿ ಅಲ್ಲಿ ಹೋದಂತಹ ಜನರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ನಮಗೆ ಸ್ವಾತಂತ್ರ್ಯ ಸಿಗುತ್ತೆ, ನಾವು ಕೂಡ ಇದರಲ್ಲಿ ಭಾಗಿಯಾಗ್ತೇವೆ ಅಂತ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಅಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡಾಗ ಇವನು ಅಲ್ಲಿ ಈ ರೆಜಿನಲ್ಡ್ ಡಯರ್ ಬರ್ತಾನೆ. ಅವನಿಗೆ ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ ಅಂತಹ ಸಿಚುವೇಶನ್ನಿಗೆ ಬಂದಾಗ ಜನರು ಬಹಳಷ್ಟು ಬರ್ತಾನೆ ಇರ್ತಾರೆ. ಶಾಂತಿಯುತವಾಗಿ, ಯಾವುದೇ ಹಿಂಸಾಚಾರ ಇಲ್ಲದೆ ಶಾಂತಿಯುತವಾಗಿ ಅಲ್ಲಿ ಪ್ರತಿಭಟನೆ ಮಾಡುವಂತಹ ಸಮಯದಲ್ಲಿ ಇವನು ಬರ್ತಾನೆ, ಬಂದು ಸಾಲಾಗಿ ನಿಲ್ಲಿಸ್ತಾನೆ ಇವರ ಅಧಿಕಾರಿಗಳನ್ನು. ಅಲ್ಲಿ ಅಧಿಕಾರಿ ಅಂದರೆ ಭಾರತದವರು ಇರ್ತಾರೆ. ಅನಿವಾರ್ಯ ಕಾರಣದಿಂದ ಅಲ್ಲಿ ಅವರು ಆದೇಶ ಮಾಡಿದಾಗ ಅವರ ಕೆಲಸವನ್ನು ಮಾಡಬೇಕಾಗುತ್ತೆ. ಇವಾಗ ರಾಜಕಾರಣಿಗಳು ಒಂದು ಪಕ್ಷ ಮತ್ತೊಂದು ಪಕ್ಷ ಬರುತ್ತೆ ಅಲ್ಲ, ಆವಾಗ ಮತ್ತೊಂದು ಪಕ್ಷ ಬಂದಾಗ ಅಲ್ಲಿರುವಂತಹ ಸರ್ಕಾರಿ ನೌಕರರು ಎಲ್ಲರೂ ರಾಜೀನಾಮೆ ಕೊಟ್ಟು ಹೋಗೋದಿಲ್ಲ. ಇವರು ಹೊಸ ಪಕ್ಷ ಬಂದಾಗ ಅವ್ರ ಮಾತನ್ನು ಕೇಳಬೇಕಾಗುತ್ತೆ. ಅದೇ ರೀತಿ ಅನಿವಾರ್ಯ ಕಾರಣದಿಂದ ಎಲ್ಲರೂ ಅಲ್ಲಿ ಸಾಲಾಗಿ ನಿಲ್ತಾರೆ. ನಿಂತಾಗ ಗುಂಡು ಹೊಡೆಯೋದಕ್ಕೆ ಆದೇಶ ಮಾಡ್ತಾನೆ ರೆಜಿನಲ್ಡ್ ಡಯರ್. ಈ ಅಲ್ಲಿ ಕೆಲಸಕ್ಕೆ ಭಾರತದವರು ಇದ್ದಾಗ ಅವರಿಗೂ ಕೂಡ ಕ್ರೂರತನದಿಂದನೇ ಅವರನ್ನು ನೋಡ್ಕೊಳ್ತಾ ಇದ್ದರು. ಅವರಿಗೆ ಪೇಮೆಂಟು, ವೇತನ ಬಹಳಷ್ಟು ಕಡಿಮೆ ಕೊಡ್ತಾ ಇದ್ದರು. ಎಲ್ಲಿ ಅವರಿಗೆ ಕಂಪೇರ್ ಮಾಡಿಕೊಂಡ್ರೆ, ಬ್ರಿಟಿಷ್ ಅವರಿಗೆ ಕಂಪೇರ್ ಮಾಡಿಕೊಂಡ್ರೆ ಇವರಿಗೆ ಭಾರತದವರಿಗೆ ಕಡಿಮೆನೇ ಪೇಮೆಂಟನ್ನು ಕೊಡ್ತಾಯಿದ್ರು. ಇವನು ಆದೇಶ ಮಾಡಿದ ನಂತರ ಅಲ್ಲಿ ಗುಂಡು ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಗುಂಡು ಹೊಡೆಯೋದಕ್ಕೆ ಶುರು ಮಾಡಿದ್ರಿಂದ ಅಲ್ಲಿ ಜನ ಬೆದರು ಹೋಗ್ತಾರೆ. ಬೆದರು ಹೋಗಿ ಎಲ್ಲರೂ ಚೆದರು ಹೋಗ್ಬಿಡ್ತಾರೆ, ಎದ್ದು ಹೋಗ್ತಾರೆ. ಜೀವ ಉಳಿಸೋದಕ್ಕೆ ಓಡೋದಕ್ಕೆ ಶುರು ಮಾಡ್ತಾರೆ. ಆ ಜಲಿಯನ್ ವಾಲ್ಬಾಗ್ ಹತ್ಯಾಕಂಡ ಏನಿದೆ, ಅದು ಒಂದು ದೊಡ್ಡ ಕಂಪೌಂಡ್ ಇರುತ್ತೆ. ಅದು ಕಂಪೌಂಡ್ ಒಂದು ಗೇಟು, ಆ ಗೇಟಿಂದ ಒಳಗಡೆ ಹೋಗಬೇಕು ಮತ್ತು ಹೊರಗಡೆ ಬರೋದಾದರೆ ಅದೇ ಗೇಟಿನಿಂದಲೇ ಹೊರಗಡೆ ಬರಬೇಕಾಗುತ್ತೆ. ಆ ಹೊರಗಡೆ ಹೋಗೋದು ಮೇಲೆ ಒಳಗಡೆ ಬರೋದು, ಆ ಗೇಟ್ ಏನಿದೆ, ಈ ರೆಜಿನಲ್ಡ್ ಡಯರ್ ಅದನ್ನು ಮುಚ್ಚಿಸ್ತಾನೆ. ಆ ಗೇಟನ್ನು ಕ್ಲೋಸ್ ಮಾಡಿಸ್ತಾನೆ. ಕ್ಲೋಸ್ ಮಾಡಿಸಿ ಗುಂಡನ್ನು ಹೊಡೆಯೋದಕ್ಕೆ ಆದೇಶವನ್ನು ಕೊಡ್ತಾನೆ. 10 ನಿಮಿಷಗಳ ಕಾಲ ಕಂಟಿನ್ಯೂಸ್ ಆಗಿ ಗುಂಡನ್ನು ಹೊಡಿತಾರೆ. ಗುಂಡನ್ನು ಹೊಡೆದಿದ್ದರಿಂದ ಅಲ್ಲಿ ಒಂದು ಬಾವಿ ಇರುತ್ತೆ. ಆ ಬಾವಿಯಲ್ಲಿ ಜನ ತಮ್ಮ ಜೀವನ ಉಳಿಸ್ಕೊಳ್ಳೋದಕ್ಕೆ ಆ ಬಾವಿಯಲ್ಲಿ ಹಾರೋದಕ್ಕೆ ಶುರು ಮಾಡ್ತಾರೆ. ಈ ರೆಜಿನಾಲ್ಡ್ ಡಯರ್ ಅತಿ ಹೆಚ್ಚು ಜನ ಎಲ್ಲಿರ್ತಾರೆ ಅಲ್ಲೇ ಗುಂಡು ಹೊಡೆಯೋದಕ್ಕೆ ಸೂಚನೆಯನ್ನು ಕೊಡ್ತಾ ಇರ್ತಾನೆ. ಮತ್ತು ಅಲ್ಲಿ ಒಂದು ಗೇಟ್ ಇದ್ದಿದ್ದರಿಂದ, ಒಳಗೆ ಹೋಗೋದು ಹೊರಗಡೆ ಬರೋದಕ್ಕೆ ಒಂದು ಗೇಟ್ ಇದ್ದಿದ್ದರಿಂದ ಅಲ್ಲಿ ಆ ಕಂಪೌಂಡನ್ನು ಹಾರಿ ಹೋಗ್ತಾ ಇರ್ತಾರೆ ಜನ. ತಮ್ಮ ಮಕ್ಕಳನ್ನು ಉಳಿಸ್ಕೊಳ್ಳೋದಕ್ಕೆ ಆ ಮಗುವನ್ನು ಕಂಪೌಂಡಿಂದ ಆಚೆ ಕೊಡೋದಕ್ಕೆ ಆಚೆ ಕೊಡ್ತಾ ಇರ್ತಾರೆ. ಅವಾಗಲೂ ಕೂಡ ಚಿಕ್ಕ ಮಕ್ಕಳು, ದೊಡ್ಡವರು, ಹಿರಿಯರು, ಮುದುಕರು, ವಯಸ್ಸಾದವರು ಅಂತ ನೋಡದೆ ಗುಂಡನ್ನು ಹೊಡೆಯೋದಕ್ಕೆ ಆದೇಶ ಕೊಡ್ತಾನೆ ರೆಜಿನಲ್ಡ್ ಡಯರ್. ಇವನು ಈ ಹಿಂಸಾಚಾರದ ಮಾಡಿದ್ರಿಂದ ಇವನಿಗೆ ಬ್ರಿಟಿಷ್ ಅವರು ಇಲ್ಲಿಂದ ವರ್ಗಾವಣೆಯನ್ನು ಮಾಡ್ತಾರೆ. ಅದು ಒಂದು ಬಿಗ್ ಸ್ಟೋರಿನೇ ಇದೆ, ಇದು ಕಂಟಿನ್ಯೂಸ್ ಮಾಡ್ತೀನಿ. ನಮಸ್ಕಾರ.